ರಿಷಿಕ್, ಏನ್ ಮಾಡಾಕತ್ತೀರಿ ನೀವು? ಡ್ರೈವಿಂಗ್ ಮಾಡ್ತೀರಾ ಈಗ? Hi, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಮಾನ್ಸೂನ್ ರೈಡ್ ಹೊಂಟಿದೀವಿ ಎಲ್ಲ ಫ್ಯಾಮಿಲಿ ಜೊತೆ. ಇವ್ರು ಬಂದು ನಮ್ಮ ತಂಗಿ, ನಮ್ಮ ಮೈದ್ನ, ನಮ್ಮ ಯಜಮಾನ್ರು, ನಮ್ಮ ಎರಡು ಚಿಟ್ಟಿ ಮಿಂಟಿಗಳು ಮತ್ತೆ ನಮ್ಮ ಅತ್ತೆ, ಅಷ್ಟು ಸೇರಿ ಫ್ಯಾಮಿಲಿ ಟ್ರಿಪ್ ಹೊಂಟಿದೀವಿ ಮಾನ್ಸೂನ್ ರೈಡ್ಗೆ. ಎಲ್ಲಿಗೆ ಹೊಂಟಿದ್ವಿ, ಹೇಗೆ ಹೊಂಟಿದ್ವಿ ಅಂತ ಗೊತ್ತಿಲ್ಲ, ಒಟ್ಟು ಹೋಗ್ತಾ ಇದೀವಿ. ಹೋದ್ಮೇಲೆ ನಿಮಗೆ ಗೊತ್ತಾಗತ್ತೆ ಯಾವ ಪ್ಲೇಸಿಗೆ ಹೋಗಿದೀವಿ ಅಂತಂದು ಹೇಳಿ. ಇವಾಗ ಟಿಫಿನ್ ಮಾಡಕ್ ಹೋಗ್ತಾ ಇದ್ವಿ, ಬರ್ರಿ ಟಿಫಿನ್ ಮಾಡೋಣ.
ಬನ್ನಿ ಹಚ್ಚಿ ಬಾರ್ಸೋಣ.
ನೋಡ್ರಿ, ನಮ್ಮ ರಿಷಿಕ್ ಇಡ್ಲಿ ಬೇಕಂದ, ಅದಕ್ಕೆ ಇಡ್ಲಿ ತಗೊಂಡಿ. ರಿಷಿಕ್, ಇಡ್ಲಿ ಹೆಂಗೈತಪ್ಪ? ಸೂಪರ್ ಐತೆ, ಸೂಪರ್ ಐತೆ, ಸೂಪರ್. ಹೆಂಗೈತೆ ಬಂಗಾರ ಇಡ್ಲಿ?
ವ್ಲಾಗಿಂಗ್ ಮಾಡ್ತಾನ.
ರಿಷಿಗೆ ಹಾ ಹೇಳ. ಅನನ್ಯ ಎಲ್ಲಿದಾಳ? ಇಡ್ಲಿ ಹೆಂಗೆ ಸೂಪರ್ ಐತಾ?
ಸೂಪರ್.
ಅಲ್ಲಿ ಹೇಳಿ ದೊಡ್ಡಪ್ಪ ಹೇಳ, ಏನ್ ತಗೊಂಡ್ರ ಕೇಳಿ ದೊಡ್ಡಪ್ಪ ನಾಷ್ಟಕ್ಕ. ನೀವು ಇಡ್ಲಿ ತಗೊಂಡಿರಿ ಏನು? ರಿಷಿ, ಇಡ್ಲಿ ಹೆಂಗಿತ್ತು?
ಈಗ ತಾನೇ ದೋಸೆ ಬಂತು, ತಿನ್ಬಿಟ್ಟು ಹೇಗಿದೆ ಅಂತ ನೋಡಿ ಹೇಳೋಣ. ಮನೇಲಿ ಆದ್ರೆ ಹಿಂಗ್ ಬರೋದೇ ಇಲ್ಲ ದೋಸೆ. ನೋಡೋಣ, ಈ ತರ ಚಟ್ನಿ ಹಚ್ಕೊಂಡ್, ಹಿಂಗ್ ಸಾಂಬಾರ್ ಹಚ್ಕೊಂಡ್. ಹ್ಮ್ ಹೆಂಗಿದೆ ಅನನ್ಯ? ಕೆಟ್ಟ ರಿವ್ಯೂ ಕೊಡ.
ಅಯ್ಯೋ, ಮಕ ಯಾಕೆ ಹಂಗೆ ಮಾಡಕತ್ತೀವಿ? ನೋಡ್ರಿ, ಈಗ ನಾಷ್ಟ ಮಾಡ್ಕೊಂಡು ಹೊಂಟಿವಿ. ನಮ್ಮ ಮನೆನೇ ಅಂತೂ ಮಲ್ಕೊಂಬಿಟ್ಟಾಳ, ನಮ್ಮ ರಿಷಿಕ್ ಅಂತೂ ಫುಲ್ ಗಲಾಟೆ ಮಾಡಾಕತ್ತಾನ, ನಮ್ಮ ವಿದ್ಯಾನೂ ಮಲ್ಕೊಂಬಿಟ್ಟಾಳ, ನಮ್ಮ ಇದನ್ನ ಡ್ರೈವಿಂಗ್ ಮಾಡಾಕತ್ತಾರ, ನಮ್ಮ ಮನೆಯವರು ಮುಂದೆ ಕುಂತಾರ್ರಿ. ಈಗ ಬರ್ರಿ ಹೋಗೋಣ. ನೋಡ್ರಿ, ಇವಾಗ ಕಾಚಿನ ಕಟ್ಟೆ ಹತ್ರ ಬಂದಿದ್ದೀವಿ. ನಮ್ಮ ವಿದ್ಯಾ ಅವ್ರಿಗೆ ಸೆಟ್ ದೋಸೆ ಬೇಕಂತ. ಏನ್ ಬೇಕು ವಿದ್ಯಾ?
ಸೆಟ್ ದೋಸೆ.
ಇಲ್ಲಿ ಅಂಕಲ್ ದೋಸೆ ಹಾಕ್ತಾ ಇದಾರೆ ಇವಾಗ.
ಯಾವ ಸೆಟ್ ಹಾಕ್ಲಾ? ಪೂರಿ ದೋಸೆ ಬೇಡ.
ನೋಡ್ರಿ, ಇಲ್ಲಿ ಅಂಕಲ್ ಬಿಸಿ ಬಿಸಿ ದೋಸೆ ಹಾಕೊಡ್ತಾ ಇದ್ದಾರೆ. ಸೆಟ್ ದೋಸೆ ಹೇಳಿದ್ದೀವಿ. ಅಂಕಲ್, ಯಾವ ಊರು ನಿಮ್ಮದು?
ದಾವಣಗೆರೆ ಮೇಡಮ್.
ದಾವಣಗೆರೆ. ಬೆಣ್ಣೆ ದೋಸೆನೂ ಮಾಡ್ತೀರಾ ಇಲ್ಲಿ?
ಇಲ್ಲಕ್ಕ, ಇನ್ನೂ ಹೊಸ್ದಾಗಿ ಈಗ ಸ್ಟಾರ್ಟ್ ಮಾಡಿ.
ಹೌದ್ರಿ.
ಈರುಳ್ಳಿ ದೋಸೆ ಹಾಕ್ತೀವಿ.
ಈರುಳ್ಳಿ ದೋಸೆ, ಹಾಂ.
ನಮ್ಮ ಇಂಟೆನ್ಷನ್ ಏನಪ್ಪ, ದೇವಸ್ಥಾನದಲ್ಲಿ ಟೂರ್ ಹಾಕಿವಿ, ದೇವಸ್ಥಾನ ನೋಡ್ಕೊಂಡ್ ಬರ್ಬೇಕಂತೆ ಯಾವ.
ರಿಷಿಕ್ ಅವ್ರೆ, ಏನು ಬೇಕ್ರಿ ನಿಮಗೆ? ರಿಷಿಕ್,
ಅಲ್ಲಿ ನೋಡು, ಅಲ್ಲಿ ಅಲ್ಲಿ.
ರೀ ಶೌಕರ್, ಏನು ಬೇಕ್ರಿ ನಿಮ್ಗೆ? ಏನು ಬೇಕು ನಿಮ್ಗೆ? ಅನನ್ಯ, ಅನನ್ಯ,
ಹಾಯ್ ಮಾಡು ಅನನ್ಯ.
ಏ ಅನನ್ಯ, ಏನು ಬೇಕು ನಿನ್ಗೆ?
ಹಾಯ್ ಮಾಡು.
ಏನು ತಿಂತೀರಿ? ಏನು ಯೋಚನೆ ಮಾಡತ್ತೀರಿ? ಹಾಂ, ದೋಸೆ ತಿಂತೀರಾ, ಇಡ್ಲಿ ತಿಂತೀರಾ, ಏನು ತಿಂತೀರಾ? ಇಡ್ಲಿ. ರಿಷಿಕ್, ನಿಮ್ಗೇನು ಬೇಕು? ರಿಷಿಕ್, ರಿಷಿಕ್. ನೋಡ್ರಿ, ದೋಸೆ ತಿಂದು ಇವಾಗ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಮತ್ತು ನಮ್ಮ ಅಣ್ಣನ ಜೊತೆ ಮಾತಾಡ್ಕೊತ, ಟೈಮ್ ಪಾಸ್ ಮಾಡ್ಕೊತ, ಜರ್ನಿನ ಎಂಜಾಯ್ ಮಾಡ್ಕೊತ ಹೊಂಟೀವಿ ನೋಡ್ರಿ. ನೋಡ್ರಿ, ಅನ್ಫಾರ್ಚುನೇಟ್ಲಿ ಅದು ವಾಯ್ಸ್ ರೆಕಾರ್ಡ್ ಆಗಿಲ್ಲ. ಸೊ ಹಂಗಾಗಿ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ನೀವು ಮಾನ್ಸೂನ್ ಬಂತು ಅಂದರೆ ಮಲೆನಾಡಿಗೆ ಹೋಗೋದನ್ನು ಮಾತ್ರ ಮಿಸ್ ಮಾಡ್ಕೋಬೇಡ್ರಿ. ಮಲೆನಾಡು ವೈಬ್ ಅದು ಹೇಳೋಕ್ಕೆ ಆಗಲ್ಲ, ಅನ್ಭವಿಸ್ಬೇಕು ಅದನ್ನು. ಆ ನೇಚರಲ್ಲಿರೋ ಸಿಗುವಂಥ ಖುಷಿ ನಮಗೆ ಮತ್ತೆ ಬೇರೆ ಎಲ್ಲೂ ಸಿಗೋದಿಲ್ಲ. ಮಾನ್ಸೂನ್ ಬಂತಂದ್ರೆ ನೀವು ಮಲೆನಾಡು ಸೈಡು ಟ್ರಿಪ್ ಹೋಗೋದನ್ನು ಮಾತ್ರ ಮಿಸ್ ಮಾಡ್ಕೋಬೇಡ್ರಿ. ಹೋಗಿ ಬರ್ರಿ, ನೀವು ಖುಷಿ ಪಡ್ರಿ. ನಿಮಗೂ ಹೆಂಗೆ ಅನಿಸಿತು ಅಂತಂದು ಹೇಳಿ ನೋಡಿ ಕಾಮೆಂಟ್ ಮಾಡಿರಿ ನನ್ಗೆ. ನೋಡ್ರಿ, ಇಲ್ಲಿ ಹಿಂದೆ ಹೆಂಗದಾವ ಅಡ್ಕೆ ಗಿಡ ಮತ್ತು ಕಾಫಿ ಎಸ್ಟೇಟು. ಇಲ್ಲಿ ನೋಡ್ರಿ, ಒಂದು ಗುಡಿ ಐತಿ. ಹಾಯ್ ರಿಷಿಕ್,
ಅಲ್ಲಿ ಅಲ್ಲಿ ಅಲ್ಲಿ. ಹಾಯ್.
ಏನು ಮಾಡಾಕತ್ತೀರಿ ನೀವು? ಡ್ರೈವಿಂಗ್ ಮಾಡ್ತೀರಾ ಈಗ? ಈಗ ನೋಡ್ರಿ, ನನ್ನ ಮಗ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾನ ಅವ್ರ ಅಪ್ಪನ ಜೊತೆ. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ
ಹಾಯ್.
ರಿಷಿಕ್. ನೋಡ್ರಿ, ಇಲ್ಲೊಂದು ಗುಡಿ ಐತಿ, ಇದು ಎಷ್ಟು ಚಂದ ಐತಿ ನೋಡ್ರಿ ಇಲ್ಲಿ ಗುಡಿ. ನೋಡ್ ಕಾಣತೈತ್ರಿ ನಿಮ್ಗೆ? ನೋಡ್ರಿ, ನೇಚರ್ ಹೆಂಗೈತಿ ನೋಡ್ರಿ, ಸುತ್ತಲೂ ಹೆಂಗೈತಿ ನಮ್ಗೆ. ಅದೇ ಇಲ್ಲೊಂದು ಕಾಫಿ ಶಾಪ್ ಐತ್ರಿ ಇಲ್ಲಿ.
ಇವೆಲ್ಲ ಕಾಫಿ ಗಿಡ ರೀ ಇವು. ಇನ್ನೊಂದು ಹತ್ತು ಕಿಲೋಮೀಟ್ರ್ ಐತ್ರಿ ನಮಗೀಗ ಹೊರನಾಡು ಮುಟ್ಟಕ. ಹೊರನಾಡು ಹೋಗಿಂದ ಮತ್ತೆ ಸಿಗ್ತೀನಿ ನಾನು ನಿಮ್ಗೆ. ನೋಡ್ರಿ, ಇದು ಕಾಫಿ ಬೀಜ, ಇದು ಹೆಂಗೈತೆ ನೋಡ್ರಿ. ಇದು ಇನ್ನೂ ಫುಲ್ ದೊಡ್ಡದಾಗ್ತಾವ್ರಿ ಇವು. ದೊಡ್ಡದಾದ್ಮೇಲೆ ಇವನ್ ಬಿಡಿಸಿ ಒಣಗಿಸ್ತಾರ್ರಿ ಇವನ್ನ.
ಅಕ್ಕ ಯಾವ್ದೋ ಎಲಿ ಕಂಡು ಹಿಡಿದ್ಬಿಟ್ಟಾಳ. ಯಾವ ಎಲಿ?
ನೋಡ್ರಿ ಇಲ್ಲಿ
ಯಾವ ಎಲಿ ರೀ ಅದ?
ಕಾಫಿ ಬೀಜ.
ಕಾಫಿ ಬೀಜ.
ಹಾ,
ಡೈರೆಕ್ಟ್ ಕಾಫಿ ಕೊಡ್ರಿ ನಮ್ಗೆ.
ಕಾಫಿ ಒಣಗಿಸ್ಬೇಕ್ರಿ ಅವ್ ಇನ್ನ ಒಣಗಿಸಿ ಇದು ಮಾಡ್ಬೇಕ್ರಿ. ನೋಡ್ರಿ ಇಲ್ಲಿ ಜರಿ ಹೆಂಗ್ ಹರಾಕತೈತೆ ಅಂತಂದ್ ಹೇಳಿ. ನೋಡ್ರಿ ಎಷ್ಟ್ ಚಂದ ಐತಿ ಇದು.
ಕಾರ್ ಬಂತ.
ರಿಷಿಕ್ ಹೆಂಗೈತಿ ಹೆಂಗೈತಿ? ಬೂವ ಎಲ್ಲದವು ನೋಡ್ರಿ, ಎಷ್ಟ್ ಚಂದ ಹರಿದು ಬರಾತೈತಿ ನೀರ್ ಅಂತಂದ್ ಹೇಳಿ. ಕಾಣತೈತ್ರಿ ನಿಮ್ಗ? ನೋಡ್ರಿ ಇಲ್ಲಿ ಹೆಂಗ್ ಬೀಳಾಕತ್ತಾವ ನೋಡ್ರಿ ನೀರು. ನೋಡ್ರಿ, ನಾವ್ ಇವಾಗ ಫೈನಲಿ ಹೊರನಾಡ್ ರೀಚ್ ಆದ್ವಿ. ಹಿಂದ ನೋಡ್ತಿರ್ಬೋದು ನೀವು ವ್ಯೂ ಎಷ್ಟ್ ಚೆನ್ನಾಗ್ ಕಾಣಿಸಾತದ ಅಂತಂದ್ ಹೇಳಿ. ಗುಡಿ ಹತ್ರನ ಅದೀವಿ ನಾವ್ ಇವಾಗ. ಹೋಗಿ ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ಆಮೇಲೆ ದರ್ಶನಕ್ಕೆ ಹೋಗ್ಬೇಕಂತಂದೇಳಿ ವೇಟ್ ಮಾಡಾತ್ತೀವ್ರಿ. ನೋಡ್ರಿ ವ್ಯೂ ನೋಡ್ರಿ. ನಾವಿವತ್ತು ಟ್ವೆಂಟಿ ಸೆವೆನ್ ಜುಲೈ ಡೇಟ್ ಇವತ್ತು ಬಂದಿದ್ದೀವಿ. ಇವಾಗ ಐದು ಗಂಟೆ ಆಗೈತಿ. ನೋಡ್ರಿ ಹೆಂಗೈತಿ ವೆದರ್ ಅಂತಂದು ಹೇಳಿ. ಅಲ್ಲಿ ನೋಡ್ರಿ ಮುಂದೆ ಮಾಡ ಫುಲ್ ಇದು ಬಿದ್ದಂಗೆ ಕಾಣಿಸಾತೈತ್ರಿ ಅದು. ಹ್ಮ್. ನೋಡ್ರಿ, ನಾವ್ ಇವಾಗ ಭದ್ರಾ ನಿವಾಸನಾಗ ಸ್ಟೇ ಆಗೀವಿ. ಅಲ್ಲಿ ನಿಮ್ಗೆ ಒಂದು ರೂಮಿಗೆ ಎಂಟ್ನೂರು ರೂಪಾಯಿ ತೊಗೊಂತಾರ್ರಿ. ಅದ್ರೊಳಗೆ ನಾಲ್ಕು ಜನ ಆರಾಮಾಗಿ ಇರ್ಬೋದು. ಬೆಡ್ ನಾಲ್ಕು ಜನಕ್ಕೆ ಆಗೋಷ್ಟೇ ಬೆಡ್ ಕೊಡ್ತಾರ ಅವ್ರು ನಿಮ್ಗೆ. ಮತ್ತೆ ನಿಮ್ಗೆ ಇಲ್ಲ ಇನ್ನೂ ಸಸ್ತದೊಳಗೆ ಬೇಕಂದ್ರೆ ಗುಡಿ ಪಕ್ಕದಲ್ಲೇ ಇನ್ನೊಂದು ನಿವಾಸ ಇದೆ, ಅಲ್ಲಿ ಬರೀ ಒಂದು ರೂಮ್ಗೆ ಮುನ್ನೂರು ರೂಪಾಯಿ ತೊಗೊಂತಾರೆ. ಅಲ್ಲೂ ಕೂಡ ನಾಲ್ಕು ಜನ ಇರ್ಬೋದು. ಇನ್ ಕೇಸ್ ನಿಮ್ಗೆ ಹಂಗೇನಾದರೂ ಇಲ್ಲ ನಮ್ಗೆ ರೂಮ್ಸ್ ಎಲ್ಲ ಚಲೋ ಬೇಕಂದ್ರೆ ನೀವು ಒಂದ್ಸಲ ತುಂಗ ಮತ್ತು ಭದ್ರ ಇಲ್ಲಿ ಟ್ರೈ ಮಾಡ್ಬೋದು. ನಾವಿವಾಗ ದರ್ಶನಕ್ಕೆ ಹೋಗಿ ಬಂದ್ಮೇಲೆ ನಿಮ್ಗೆ ರೂಮ್ ಹೇಗಿದೆ ಅಂತಂದೇಳಿ ತೋರಿಸ್ತೇನೆ. ನೋಡ್ರಿ, ಇವಾಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ದರ್ಶನ ಮಾತ್ರ ಬಹಳ ಚಲೋ ಆಯ್ತು. ನಿಧಾನವಾಗಿ ದರ್ಶನ ಮಾಡ್ಕೊಂಬಂದ್ವಿ. ಮತ್ತೆ ನಾವು ಕುಂಕುಮಾರ್ಚನೆ ಅದು ಕೊಟ್ಟಿದ್ವಿ, ಅದು ಪೂಜೆ ಮುಗಿಸ್ಕೊಂಡು ಈಗ ಬಂದಿವ್ರಿ. ಇಷ್ಟೊತ್ನಾಗ ನಿಮ್ಗೇನ್ ಅಷ್ಟು ರಶ್ ಇರೋದಿಲ್ಲ, ಬೆಳಗಾದ್ರೆ ಸ್ವಲ್ಪ ರಶ್ ಅನ್ಸುತ್ತ. ನಿಮ್ಗ ಟೈಮಿಂಗ್ಸ್ ಏನೇನಿದೆ ಅಂತಂದೇಳಿ ನಾನು ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ಒಂದ್ಸಲ ಅದನ್ನ ಚೆಕ್ ಮಾಡ್ಕೊಂಡು ಬರ್ರಿ ನೀವು ಬರ್ಬೇಕಾದ್ರ. ನೋಡ್ರಿ ಗುಡಿ ಹೆಂಗ ಇದಾಗಿದೆ ಅಂತಂದೇಳಿ. ಇವಾಗ ಖಾಲಿ ಖಾಲಿನ ಇದೆ ಸ್ವಲ್ಪ, ಇಷ್ಟೊತ್ತಲ್ಲಿ ಅಷ್ಟ್ ಜನ ಇರೋದಿಲ್ಲ ನಿಮ್ಗ.
ನೀವು ದರ್ಶನ ಮಾತ್ರ ಭಾಳ ಚಲೋ ಆಗುತ್ತೆ. ಇಷ್ಟೊತ್ನಾಗ ದರ್ಶನ ಮಾಡ್ಕೊಂಡಿದ್ದಂದ್ರ ಸಾಯಂಕಾಲ ಟೈಮ್ ದರ್ಶನ ಮಾಡ್ಕೋಬೋದು ನೀವು. ನೋಡ್ರಿ, ನನ್ನ ಮಗ ಅಂತೂ ಫುಲ್ ಎಂಜಾಯ್ ಮಾಡಾಕತ್ತಾನ. ಗುಡಿ ತುಂಬಾ ಎಲ್ಲ ಓಡಾಡಕತ್ಬಿಟ್ಟಾನ್ರಿ. ಈಗ ಪ್ರಸಾದಕ್ಕೆ ಹೊಂಟೀರಿ. ಪ್ರಸಾದಕ್ಕೆ ಹೋಗಿ ಅಲ್ಲಿ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಬರ್ರಿ. ನೋಡ್ರಿ, ಎಲ್ಲಾರು ಪ್ರಸಾದಕ್ಕೆ ಹೊಂಟೀವಿ ಇವಾಗ ನಾವು. ಪ್ರಸಾದದ ಕೌಂಟ್ರಿಗೆ ಹೋಗ್ಬೇಕಾದ್ರೆ ಖಾಲಿ ಖಾಲಿನ ಐತ್ರಿ. ಅಲ್ಲಿ ಹೋಗಿಂದ ನೋಡ್ಬೇಕ್ರಿ ಎಷ್ಟ್ ಜನ ಬಂದಾರ ಅಂತಂದ್ ಹೇಳಿ. ಇಲ್ಲಿ ಬಂದ್ರೆ ಪ್ರಸಾದ ತಿನ್ನೋದನ್ನ ಮಾತ್ರ ಮಿಸ್ ಮಾಡಬೇಡ್ರಿ. ಇಲ್ಲಿದು ಪ್ರಸಾದ ಅಮೃತಕ್ಕೆ ಸಮಾನ. ನನ್ಗೆ ನೈಟ್ ಅನ್ಫಾರ್ಚುನೇಟ್ಲಿ ರೂಮ್ ಟೂರ್ ಮಾಡೋಕ್ಕಾಗಲಿಲ್ಲ. ಸೊ ನನ್ನ ಮಗ ಸ್ವಲ್ಪ ತುಂಬ ಕಾಡ್ಸಾತಿದ್ದ, ಹಾಗಾಗಿ ನನಗೆ ಟೈಮ್ ಸಿಗಲಿಲ್ಲ ರೀ, ಲೇಟ್ ಆಯಿತು. ಹಂಗೆ ಹಾಯ್, ಗುಡ್ ಮಾರ್ನಿಂಗ್. ನಾವಿವಾಗ ಕ್ಯಾತನಮಕ್ಕಿ ಟ್ರೆಕ್ಕಿಂಗಿಗೆ ಹೋಗ್ತಾವ್ರಿ. ಅದಕ್ಕಿಂತ ಮುಂಚೆ ನಮ್ಮ ರೂಮ್ ಮುಂದೆನೆ ಒಂದು ಹೋಟೆಲ್ ಇತ್ತು. ಇವಾಗ ನಾಷ್ಟ ಮಾಡಕಂತಂದು ಹೇಳಿ ಬಂದೀವಿ. ನಾನು ಉಪ್ಪಿಟ್ಟು ತಗೊಂಡಿನಿ, ನಮ್ಮ ಮೈದ್ನ ಪೂರಿ ತಗೊಂಡಾರ, ನಮ್ಮ ತಂಗಿ ಅವ್ರ ಭಾವ ಇಬ್ರು ಕಾಫಿ ತಗೊಂಡಾರ.
ವೇಟಿಂಗ್.
ಟ್ರೆಕ್ಕಿಂಗ್ ಮಾಡಾಕ ವೇಸ್ಟ್ ತಿಂದ ಗಟ್ಟಿ ಆಗಾಕತ್ತೀವಿ ಇವಾಗ. ಅಲ್ಲಿ ಹೋದ್ಮೇಲೆ ನಿಮಗ್ ಸಿಗ್ತೀನಿ ಮತ್ತೆ. ನೋಡ್ರಿ, ಇವಾಗ ಟೈಮ್ ಏಳುವರೆ ಆಗೈತಿ. ನಾವ್ ಇವಾಗ ಹೊಂಟಿದ್ವಿ. ಬೆಳಗ್ಗೆ ನಾಲ್ಕು ಗಂಟೆಯಿಂದನೂ ತುಂಬಾ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ನಮಗ್ ಬೇಗ ಹೋಗಕ್ ಆಗ್ಲಿಲ್ಲ. ಸ್ವಲ್ಪ ಮಳೆ ಕಡಿಮೆ ಆದ್ಮೇಲೆ ಹೊಂಟ ಹೋಗಕ್ ಸ್ಟಾರ್ಟ್ ಮಾಡಿದ್ವಿ ನಾವು. ಬರ್ರಿ ಹೋಗೋಣ. ನೋಡ್ರಿ, ನಮ್ಮ ವಿದ್ಯಾ ಕಿಶೋರ್ ಅಂತೂ ಫುಲ್ ಎಕ್ಸೈಟೆಡ್ ಆಗಿಬಿಟ್ಟಿದಾರ, ಹೆಂಗ್ ಟ್ರೆಕ್ಕಿಂಗ್ ಮಾಡ್ಬೇಕು ಈಗ ನಾವ್ ಅಲ್ಲಿ ಹೋಗಿ ಅಂತಂದೇಳಿ. ನಮ್ಮ ವಿದ್ಯಾ ಅಂತೂ ಯಾವಾಗ್ಲೂ ಹೈ ವೋಲ್ಟೇಜ್ನಾಗ ಇರ್ತಾರೆ. ನೋಡ್ರಿ ಎಷ್ಟ್ ಚಂದ ಐತೆ ಅಂತಂದ್ ಹೇಳಿ ವ್ಯೂ. ನೋಡ್ರಿ, ನೀರ್ ಹರಿಯಾತೈತಿ ಇಲ್ಲಿ. ನೋಡ್ರಿ, ಅಡಿಕೆ ತೋಟ ಎಲ್ಲ ಹೆಂಗೈತಿ, ಮಸ್ತ್ ಮಳಿ ಬರಾತೈತ್ರಿ ಜಿಟಿ ಜಿಟಿ ಜಿಟಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದ್ ಸಣ್ಣದ ಫಾಲ್ಸ್ ಐತ್ರಿ ಇಲ್ಲಿ. ಕ್ಯಾತನ್ ಮಕ್ಕಿಗೆ ಹೋಗ್ಬೇಕಾದ್ರೆ, ಟ್ರೆಕ್ಕಿಂಗ್ ಹೋಗ್ಬೇಕಾದ್ರೆ ಇವೆಲ್ಲ ನೀವು ಮಸ್ತ್ ವ್ಯೂ ಎಂಜಾಯ್ ಮಾಡ್ಕೊಂತ ಹೋಗ್ಬೋದು. ನೋಡ್ರಿ ಇಲ್ಲಿ ಎಷ್ಟ್ ಚಂದ ನೀರ್ ಹರಿಯಾತೈತಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಹೆಂಗೈತೆ ಅಂತಂದ್ ಹೇಳಿ, ಚೆನ್ನಾಗಿದೆ ಅಲ್ಲ ಫಾಲ್ಸ್?
ಹೊರನಾಡು.
ಹೇಳ್ರಿ ಹೇಳ್ರಿ, ಹೆಂಗ ಅನ್ಸುತ್ ನಿಮಗ ಒಬ್ಬೊಬ್ಬರಿಗೆ?
ಇಲ್ಲ ಇಲ್ಲ ಇದೀವಿ ಎಲ್ಲ ಅಲ್ಲಿ ಬಿಲ್ಡಿಂಗ್ ಕಾಣ್ತಾವಲ್ಲ ಅಲ್ಲಿ ಕೆಳಗೆ. ಹಾ,
ಏನ್ ಹೇಳ್ ಕಿರಣ?
ಮಸ್ತ್ ಐತಿ ಪ್ಲೇಸ್.
ಹಾ
ಅಲ್ಲಿ ನೋಡಿ, ಪೂರ್ತಿ ಎಲ್ಲ ಮೋಡ ಎಲ್ಲ ಕೆಳಗೆ ಬಿದ್ದಂಗ ಆಗ್ಬಿಡುತ್ತೆ ಪೂರ್ತಿ ಗುಡ್ಡದ ಮೇಲೆ ಎಲ್ಲ.
ಹಾ
ಇವಾಗ ಎಷ್ಟು ಟೈಮು? ಎಂಟು ಗಂಟೆ ಬೆಳಿಗ್ಗೆ,
ಎಂಟು ಗಂಟೆ ನೋಡ್ರಿ, ಎಂಟು ಗಂಟೆ ಹೆಂಗ್ ಕಾಣ್ಸಕತ್ತೈತಿ ಫುಲ್.
ಬೆಳಿಗ್ಗೆ ಎಂಟು ಗಂಟೆ.
ಹೇಳ್ರಿ, ಹೆಂಗ್ ಅನ್ಸತೈತಿ ವಿದ್ಯಾ ಕಿಶೋರ್?
ಸೂಪರ್ ಮಲೆನಾಡು.
ವಿದ್ಯಾ,
ಹಂಗ ಹೋಗೋಣ ಅಲ್ಲತ್ತಿ.
ಮಾನ್ಸೂನ್ ಒಳಗ ಯಾರು ಮಿಸ್ ಮಾಡ್ಕೋಬೇಡ್ರಿ, ಎಲ್ರು ಮಲೆನಾಡಿಗೆ ಬಂದು ಒಂದ್ಸರ್ತಿ ವಿಸಿಟ್ ಮಾಡ್ರಿ.
ಹೊರನಾಡ್ ಕ್ಯಾತನಮಕ್ಕಿ ಟ್ರೆಕ್ಕಿಂಗ್ ಮಾತ್ರ ಮಿಸ್ ಮಾಡ್ಕೊಲೇಬೇಡ್ರಿ ಯಾವತ್ತೂನು.
ಹಾ,
ಏ ವಿದ್ಯಮ್ಮ, ಬೇಡ.
ವಾವ್,
ತಡ್ರಿ ತಡ್ರಿ, ಇಲ್ಲಿ ನೋಡ್ರಿ.
ವಿಡಿಯೋ ಮಾಡು.
Okay, three two one start. Trekking ಹೋಗ್ಬೇಕಂತ ಹೇಳಿ ಬಂದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಟ್ರೆಕ್ಕಿಂಗ್ ಬಂದಿದೆ ಅಂತ ಹಂಗಾಗಿ ಇಲ್ಲೇ ಬಂದ್ವಿ. ಒಂದು ವ್ಯೂ ಪಾಯಿಂಟ್ ಇತ್ತು, ನೋಡ್ಕೊಂಡ್ವಿ. ಇಲ್ಲಿ ಮಲೆನಾಡು ಸ್ಪೆಷಲ್ ನೀರು ದೋಸೆ ಆರ್ಡರ್ ಮಾಡಿದ್ವಿ. ತಿಂದು ಟೇಸ್ಟ್ ಹೆಂಗಿದೆ ಅಂತಂದೇಳಿ ಹೇಳ್ತೀನಿ ಇವಾಗ ನಿಮ್ಗೆ. ಚೆನ್ನಾಗಿದೆ, ಟ್ರೈ ಮಾಡ್ತೀರಣ್ಣ ನೀನು ಒಂದ್ಸಲ.
ಇದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್.
ನೋಡ್ರಿ, ಬಿಸಿ ಬಿಸಿ ಕಾಫಿ ತರಿಸಿದೀವಿ.
ತಿನ್ನು ಇದೆ.
ಹೆಂಗೈತ್ ಕಿರಣ?
ಚೆನ್ನಾಗೈತೆ. ಹೇಳು ಹೇಳು.
ನಮ್ಮಲ್ಲಿ ಮೂರು ದಿನ ಆಯ್ತು ಕರೆಂಟ್ ಇಲ್ಲ ಇವಾಗ. ನಮ್ಮಲ್ಲಿ ವಾ- ಗಾಳಿ ಇದೆ ಮೂರು ದಿನದಿಂದ, ತುಂಬಾ ಅಂದ್ರೆ ತುಂಬಾ ಗಾಳಿ ಇದೆ. ಹಾಗಾಗಿ ಎಲ್ಲ ಇವತ್ತು ಇವತ್ತು ಮೈ ಒಂದು ಫೈವ್ ಪರ್ಸೆಂಟ್ ಕೂಡ ಇಲ್ಲ ಗಾಳಿ.
ಇವಾಗ ಬೆಟ್ರೆ ಅನ್ಸುತ್ತೆ, ಇವಾಗ ಸ್ವಲ್ಪ ಕಡಿಮೆ ಇದೆ ಅಲ್ಲ ಇವಾಗ? ಹೌದಾ?
ಜಸ್ಟ್ ಫೈವ್ ಪರ್ಸೆಂಟ್ ಇದೆ.
ಹಾಂ.
ಈ ಗಾಳಿ ಹೇಗಂತ ಹೇಳಿದ್ರೆ ನಿಮ್ಗೆ ಏನೋ ಒಂದು ವಸ್ತು ಇಟ್ಟರು ಕೂಡ ಹಾರ್ಸ್ಕೊಂಡು ಹೋಗುವಷ್ಟು.
ಅಷ್ಟೊಂದು ಗಾಳಿ.
ಛತ್ರಿ ಕೂಡ ನಮ್ಮಲ್ಲಿ ಏನು ಕೇರ್, ಛತ್ರಿ ಬಂದ್ರೆ ಡಿಶ್ ಆಗ್ತವೆ ಆ ರೀತಿ.
ಹಾಂ ಹಾಂ.
ಆಮೇಲೆ ಸಾಮಾನ್ಯ ನಮ್ಮ ಏರಿಯಾದಲ್ಲಿ ಏನು ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಏನು ಪೀಕ್ಗಳಿದಾವೆ ಚಾರಣ ಮಾಡುವಂಥದ್ದು ಎಲ್ಲ ಕ್ಲೋಸ್ ಇದೆ.
ಎಲ್ಲ ಕ್ಲೋಸ್ ಮುಳ್ಳಯ್ಯನಗಿರಿ ಆಯಿತು, ಕ್ಯಾತನಮಕ್ಕಿ, ಕುದುರೆಮುಖ,
ಎಲ್ಲ ಕ್ಲೋಸ್. ಟೋಟಲ್ ಟೋಟಲ್ ನೇತ್ರಾವತಿ, ಕುದುರೆಮುಖ, ಕುರಿಂಜೇಲು, ಆಮೇಲೆ ಮೇಥಿಗುಡ್ಡ ಎಲ್ಲ ಕ್ಲೋಸ್ ಇದೆ.
ಹಾಂ. ಹಾಂ. ಎಲ್ಲ ಕ್ಲೋಸ್.
ತ್ರೀ ಡೇಸ್ ಇಂದ ಕ್ಲೋಸ್ ಇದೆ. ಇನ್ ಕೇಸ್ ಎಲ್ಲರೂ ಲೋಕಲ್ ಅವರು ಕರ್ಕೊಂಡು ಹೋಗ್ತೀನಿ, ಇನ್ನೊಂದು ಮಾಡ್ತೀನಿ, ಎಲ್ಲರೂ ಟ್ರೆಕ್ಕಿಂಗ್ ಅಂದ್ರೆ ಯಾವುದೇ ಕಾರಣಕ್ಕೂ ಹೋಗಕ್ಕೆ ಹೋಗ್ಬೋದು. ಯಾಕಂತಂದ್ರೆ ಒಂದು ಮಳೆ ಪ್ರಾಬ್ಲಮ್ಮು, ಎರಡನೇದು ಸ್ಲೈಡಿಂಗ್ಸ್. ಈ ಈ ಟೈಮಲ್ಲಿ ಸ್ಲೈಡಿಂಗ್ ಆಗೋದು ಕೆಸರು ಅಂತ ಹೇಳಿದ್ರೆ ಭೂಮಿ ಎಲ್ಲ ಮೆತ್ತಗಾಗಿರುತ್ತೆ.
ಕೆಸರು ಸಿಕ್ಕಾಪಟ್ಟೆ.
ಇವಾಗ ಗಾಳಿ ಜಾಸ್ತಿ ಬಂತು ಅಂದಾಗ ಮರ ಗಿಡಗಳೆಲ್ಲ ಬೀಳೋದು ಎಲ್ಲ ಪ್ರಾಬ್ಲಮ್ ಆಗ್ತವೆ. ಅನ್ನೆಸರಿ ನಾವೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಂಡಂಗೆ ಆಗುತ್ತೆ.
ಹೌದು.
ಕೇಳಿದ್ರಲ್ಲ ಸ್ನೇಹಿತ ಸ್ನೇಹಿತರೆ, ಯಾರಾದ್ರೂ ಮಾನ್ಸೂನ್ ಟ್ರಿಪ್ ಪ್ಲಾನ್ ಮಾಡೋದಾಗಿದ್ರೆ ಅಕ್ಟೋಬರ್ ನವೆಂಬರ್ ಅಲ್ಲಿ ಪ್ಲಾನ್ ಮಾಡಿ ಎಲ್ಲ ಟ್ರೆಕ್ಸ್ನು ಎಂಜಾಯ್ ಮಾಡ್ಬೋದು.
ಯೂಟ್ಯೂಬರಲ್ಲಿ ನೋಡಿದ್ದೆ ನಾನು. ಸರ್ ಹೇಳಿ.
ನಮ್ಮದು ಹೊರ ರೈಡ್ಸ್ ಹೋಮ್ ಸ್ಟೇ ಅಂತ ಹೇಳಿ.
ಮೊಬೈಲ್ ನಂಬರ್ ಹೇಳಿ.
My nine double four nine two double four zero six three ನಮ್ಮದು ವಾಟ್ಸಪ್ ಆ್ಯಂಡ್ ಇಲ್ಲಿ ನಂಬರು.
ಓಕೆ ಅಂಕಲ್.
ನಮ್ಮದು ತರ್ಟಿ ಮೆಂಬರ್ಸ್ವರೆಗೆ ನಾವು ಸ್ಟೇ ಕೊಡ್ತೇವೆ.
ಹೌದು.
Pure veg food.
Okay.
ಈಗ ಅದರಲ್ಲಿ ಇಂಡೋರ್ ಗೇಮು, ಔಟ್ಡೋರ್ ಗೇಮ್ಸು ಎಲ್ಲ ಸೇರಿ ನಾವು two thousand rupees per person charge ಮಾಡ್ತೀವಿ.
ಓಕೆ.
ಅದರಲ್ಲಿ ನಿಮಗೆ ಮೂರು food, snacks, camp fire and pure veg food ಮಾತ್ರ. ಫುಡ್ಡಲ್ಲಿ ಮಾತ್ರ ನಮ್ಮದು ರಾಜಿ ಇಲ್ಲ. ನಾವು ಹೊರಗಡೆಯಿಂದ ಅಲೌ ಕೂಡ ಮಾಡಲ್ಲ, ನಾವು ಕೂಡ ಮ- ನಾವು ಪ್ರಿಪೇರ್ ಮಾಡಲ್ಲ. ಸೆಕೆಂಡ್ ಹೊರಗಡೆಯಿಂದ ಕೂಡ ಅಲೌ ಮಾಡಲ್ಲ.
ಓಕೆ.
ನಮ್ಮದು ಪ್ಯೂರ್ ವೆಜ್ ಫುಡ್ಡು. ಆಲ್ಮೋಸ್ಟ್ ನಮಗೆ ವೀಕೆಂಡ್ ಅಂತೂ ಹೆವಿ ರಶ್ ಇರುತ್ತೆ, ಕ್ರೌಡ್ ಇದ್ದೇ ಇರುತ್ತೆ.
ಓಕೆ.
ನಾರ್ಮಲ್ ಡೇಸಲ್ಲಿ ಕೂಡ ಇರುತ್ತೆ ಹಾಗೆ.
ಬನ್ನಿ, ಇಲ್ಲಿ ಸ್ಟೇ ಮಾಡಿ. ವ್ಯೂ ಚೆನ್ನಾಗಿದೆ ಇಲ್ಲಿ ನಿಮ್ಗೆ. ಹಿಂದ್ಗಡೆನೆ ಇದೆ ವ್ಯೂ ಪಾಯಿಂಟ್, ಇವರು ಮನೆ ಹಿಂದ್ಗಡೆನೆ.
ಹೊರಗಡೆ.
ತೋರಿಸ್ತೀನಿ ನಿಮ್ಗೆ ಅಂತಂದು ಹೇಳಿ. ಆಂಟಿ ಇರೋದು ಅಂಕಲ್?
ಶಮಾ.
ನೀರು ದೋಸೆ ಚೆನ್ನಾಗಿತ್ತು. Thank you so much.
ನೀರು ದೋಸೆ ಏನು ಗೊತ್ತಾ, ಬಿಸಿ ಬಿಸಿ ಮಾಡ್ಕೊಟ್ರೆ ಚೆನ್ನಾಗಿರುತ್ತೆ.
Okay
ಏನಾಗಿದೆ, ನಮಗೆ ಕರೆಂಟ್ ಪ್ರಾಬ್ಲಮ್ ಇದೆ ಸ್ವಲ್ಪ.
okay
ನಮ್ಗೆ ಕರೆಂಟ್ ಇದ್ದಾಗ ನೀರು ದೋಸೆ ಇಟ್ಟು ಕಡ್ದು ಬಿಸಿ ಮೇಲೆ ಕೊಡ್ತೀವಿ ಹಾಗೆ.
ಓಕೆ, ಆದ್ರೂ ಚೆನ್ನಾಗಿತ್ತು. ಇನ್ನು ಬಿಸಿದ್ ಮಾಡ್ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ.
ಅಂದರೆ ಕರೆಂಟ್ ಬೇಕಲ್ಲ ನಮ್ಗೆ, ಹಿಟ್ಟು ಅದು ಇಟ್ಟರೆ ಹುಳಿ
ಓಕೆ,
ನಮಗೆ ಕರೆಂಟ್ ಇಲ್ಲದೇ
ಬಂದ್ಬಿಡುತ್ತೆ.
ಹಾ ಹಾ ಹೌದು ಅಂಕಲ್,
ತ್ರೀ ಡೇಸ್ ಆಗಿದೆ, ಕರೆಂಟ್ ಇಲ್ಲ, ಅದೇ ಪ್ರಾಬ್ಲಮ್. ಹಾಂ,
ಅದು ಹಿಟ್ಟು ಇಟ್ಟರೆ ಹುಳಿ ಬಂದ್ಬಿಡುತ್ತೆ, ಹುಳಿ ಬಂದ್ರೆ ನೀರು ದೋಸೆ ಆಗೋದಿಲ್ಲ.
ಹೌದು.
ನಾವೇನು ಮಾಡ್ತೀವಿ ಅಂದ್ರೆ ಬೆಳಿಗ್ಗೆ early morning one hour current generator ಹಾಕ್ಬಿಡ್ತೀವಿ.
Okay uncle, ರುಬ್ಕೊಳೋದು ಏನಿದ್ರು ರುಬ್ಕೊಂಡ್ ಬಿಡ್ತೀರಾ ಅವಾಗಲೇ
so ನಮಗೇನು ಬೇಕು ಚಟ್ನಿ ಪಲ್ಯ ಏನು
ಇದು ಮಾಡ್ತೀವಿ ಹಾಗಾಗಿ.
ಬೆಳಗ್ಗೆ. Okay, thank you aunty.
but ಇದು.
Next time ಅಂದ್ರೆ ಪಕ್ಕ ಬರ್ತೀವಿ ಇಲ್ಲಿ. Thank you. ನೋಡ್ರಿ, ಈಗ ಎಲ್ಲರೂ ಟಿಫಿನ್ ಮಾಡ್ಕೊಂಡು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಹೊಂಟೀವ್ರಿ. ನೋಡ್ರಿ, ಎಲ್ಲರೂ ಫುಲ್ ಜೋಶ್ನಾಗ ಅದಾರ ಈಗ ನಮ್ಮ ಮನೆಯವರು. ನಾವು ಆ್ಯಕ್ಚುಲಿ ಧರ್ಮಸ್ಥಳ ಕುಕ್ಕೆ ಹೋಗಕ್ಕಂತಂದೇಳಿ ಪ್ಲ್ಯಾನ್ ಮಾಡಿದ್ವಿ, ಬಟ್ ಅದು ಪ್ಲ್ಯಾನ್ ಕ್ಯಾನ್ಸಲ್ ಹಾಕಿ ಬೆಳಗ್ಗೆ ನಾವು ಕ್ಯಾತನ್ಮಕ್ಕಿ ಟ್ರೆಕ್ಕಿಂಗಿಗೆ ಹೋಗ್ಬೇಕಂತಂದು ಹೇಳಿ ಹೋಗಿದ್ವಲ್ಲ, ಟ್ರೆಕ್ಕಿಂಗ್ ಅಲ್ಲಿ ಟ್ರೆಕ್ಕಿಂಗ್ ಮಾಡೋಕ್ಕಾಗಲಿಲ್ಲ ಅಂತಂದೇಳಿ, ಸೊ ಯಾವುದಾದ್ರೂ ಒಂದು ಪೀಕ್ ನೋಡ್ಬೇಕಂತಂದೇಳಿ ಮುಳ್ಳಯ್ಯನಗಿರಿ ಪೀಕ್ ಓಪನ್ ಇದೆ ಅಂತಂದು ಹೇಳಿದರು. ಹಾಗಾಗಿ ನಾವು ಇವಾಗ ಚಿಕ್ಕಮಗಳೂರು ಕಡೆ ಹೊಂಟೀವ್ರಿ. ಬರ್ರಿ ಹೋಗೋಣ. ಇವಾಗ ಅಲ್ಲಿ ಹೋಗ್ಬಿಟ್ಟು ಮುಳ್ಳಯ್ಯನಗಿರಿ ವೆದರ್ ಹೆಂಗಿದೆ ಅಂತಂದೇಳಿ ನೋಡೋಣ. ನಾವಿವಾಗ ಸತ್ತಾಳಯ್ಯನಗಿರಿಗೆ ಬಂದೀವಿ ಫಸ್ಟು. ಇಲ್ಲಿಂದ ಮುಳ್ಳಯ್ಯನಗಿರಿ ಇನ್ನೂ ಮೂರು ಕಿಲೋಮೀಟ್ರ್ ಉಳೀತು. ಇಲ್ಲಿ ನಿಮ್ಗೆ ಮೇಲೆ ನಿಮ್ಗೆ ಓನ್ ವೆಹಿಕಲ್ ಬಿಡೋದಿಲ್ಲ, ಇಲ್ಲಿಂದ ನೀವು ಗಾಡಿ ಮಾಡ್ಕೊಂಡು ಹೋಗ್ಬೋದು. ಇದು ಒಂದು ಗಾಡಿಗೆ ಒಂದ್ ಸೈಡು ತ್ರೀ ಹಂಡ್ರೆಡ್ ಇದೆ ರೀ. ಅಪ್ ಅಂಡ್ ಡೌನ್ ಬೇಕಂದ್ರೆ ನಿಮ್ಗೆ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ನೀವು ಪರ್ಸ್ನಲ್ ಆಗಿನೂ ತಗೊಂಡ್ ಹೋಗ್ಬೋದು, ಶೇರಿಂಗ್ ಅಲ್ಲಿ ಕೂಡ ತಗೊಂಡ್ ಹೋಗ್ಬೋದು. ಹಿಂದೆ ನೋಡ್ರಿ ಫಾಗ್ ಹೆಂಗಿದೆ ಅಂತಂದೇಳಿ. ಇನ್ನು ಮುಳ್ಳಯ್ಯನಗಿರಿಗೆ ಹೋದ್ಮೇಲೆ ಇನ್ನೂ ಹೆಂಗಿರುತ್ತೆ ಅನ್ನೋ ಗೊತ್ತಿಲ್ಲ. ಐದ್ ನಿಮಿಷಕ್ಕೆ ಒಂದ್ಸಲ ಇಲ್ಲಿ ವೆದರ್ ಚೇಂಜ್ ಆಗ್ತಾನೆ ಇರ್ತೈತಿ. ಇವಾಗ ಇಷ್ಟು ಫಾಗ್ ಇರೋದು ಆಮೇಲೆಲ್ಲ ಫುಲ್ ಕ್ಲಿಯರ್ ಆಗ್ಬಿಟ್ಟಿರ್ತೈತಿ, ಫುಲ್ ಗ್ರೀನ್ ಗ್ರೀನ್ ಕಾಣಿಸ್ತಿರ್ತೈತ್ರಿ ಯಾವಾಗಂತ್ರುನು. ಅಂದ್ರೆ ನಿಮ್ಗೆ ಸ್ಪೆಷಲ್ ಮ್ಯಾಗಿನ ಸಿಗೋದು ಜಾಸ್ತಿ ಎಲ್ಲ ಕಡೆ. ಮ್ಯಾಗಿ ಮತ್ತೆ ಮೆಕ್ಕೆಜೋಳ ಎರಡು ಸಿಗೋದಿಲ್ಲಿ. ಈ ವೆದರ್ದಾಗ ಬಿಸಿ ಬಿಸಿ ಮ್ಯಾಗಿ ತಿಂತಾ ಇದ್ರ ಎಷ್ಟು ಮಜಾ ಇರುತ್ತೆ ಗೊತ್ತ್ರಿ. ಸೂಪರ್ ಆಗಿದೆ ಟೇಸ್ಟ್ ಮಾತ್ರ. ನೋಡ್ರಿ ಇವಾಗ ನಾವು ಅಲ್ಲಿಂದ ಟೂ ಕಿಲೋಮೀಟರ್ಸ್ ಬಂದ್ವಿ, ಮತ್ತೆ ಒಂದ್ ಕಿಲೋಮೀಟರ್ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಬರ್ರಿ ಹೋಗೋಣ, ನಮ್ ಜೊತೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಮುಳ್ಳಯ್ಯನಗಿರಿಗೆ ಇಲ್ಲೇ ತೋರಿಸ್ಬಿಡ್ತೀನಿ ನಿಮ್ಗೂ.
ಇಲ್ಲಿ ಕಂಟಿನ್ಯೂಸ್ ಆಗಿ ಮೂರ್ ತಿಂಗಳಾಯ್ತು ಮಳೆ ಹಿಂಗೆ ಬೀಳ್ತಾ ಇದೆ ಅಂತ. ನಮ್ಗೆ ಈಗ ಮುಳ್ಳಯ್ಯನಗಿರಿಗೆ ಹೋಗಕ ಬಿಡ್ತಾರೆ, ಯಾರು ಹೋದ್ರು ಕೂಡ ರಿಟರ್ನ್ ಬರ್ತಾ ಇದಾರ. ಸೊ ಹಂಗಾಗಿ ಹೋಗ್ಬೇಡ್ರಿ, ಮುಂದೆ ಸಿಕ್ಕಾಪಟ್ಟೆ ಗಾಳಿ ಐತಂತಂದ್ರೆ ಅದಕ್ಕೆ ನಾವು ರಿಟರ್ನ್ ಬರ್ತೀವಿ. ಯಾಕಂದ್ರೆ ಸಣ್ಣ ಹುಡುಗಿ ಒಂದೈತಲ್ಲ, ಮತ್ತೆ ನಮಗೂ ಆಗೋದಿಲ್ಲ ಅಂತಂದು ಹೇಳಿ ವಾಪಸ್ ಬಂದ್ವಿ. ಯಾರಾದ್ರೂ ಬರೋದಿದ್ರೆ ಇನ್ನೊಂದು ತಿಂಗಳು ಎರಡು ತಿಂಗಳು ಬಿಟ್ಟು ಸ್ವಲ್ಪ ಮಳೆ ಕಡಿಮೆ ಆದ್ಮೇಲೆ ಈ ಕಡೆ ವೆದರ್ ನೋಡ್ಕೊಂಡು ಬರ್ರಿ.
ರಿಷಿ
ಅಲ್ಲಿ ಪಾಪ ಕರ್ತಾಳೆ, ಹೆಂಗೈತಿ? ಸೂಪರ್ ಐತಾ? ನೋಡ್ರಿ ನನ್ ಮಗ ಮಂಡಾಳ ತಿನ್ಕಂತ ಬೇಲ್ಪುರಿ ತಿನ್ಕಂತ ಮಜಾ ಮಾಡಕತ್ತಾನ. ಹೆಂಗೈತ್ರಿ ರಿಷಿ? ಸೂಪರ್ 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 ಇಲ್ಲ? ಸೂಪರ್ ಕುಕೀಸ್ ತಿಂದಿರಾ ನೀವು? ನೋಡ್ರಿ ಇಲ್ಲಿ ಐದೂವರೆ ಆಗೈತಿ ಟೈಮು, ಎಷ್ಟು ಮಂಜು ಬಿದ್ದೈತೆ ಅಂತಂದ್ ಹೇಳಿ. ಫುಲ್ ಮುಂದೆ ರೋಡ್ ಹೆಂಗೈತೆ ಅನ್ನೋದು ಕೂಡ ಕಾಣ್ತಾ ಇಲ್ಲ, ಅಷ್ಟು ಫಾಗ್ ಕಾಣಿಸ್ತಾ ಇದೆನಾ ನಿಮ್ಗ? ಬರೋರು ಸ್ವಲ್ಪ ಪ್ಲಾನ್ ಮಾಡ್ಕೊಂಡೆ ಬರ್ರಿ ಇಲ್ಲಿಗೆ ಬರ್ಬೇಕಾದ್ರ.
ನಾವು ಪ್ಲಾನ್ ಮಾಡಿಲ್ಲ.
ನಾವು ಅನ್ಪ್ಲಾನ್ಡ್ ಆಗೇ ಬಂದೀವಿ, ಸೊ ನೀವು ಬಂದು ಹುಚ್ಚರಾಗ್ಬೇಡ್ರಿ. ಬರೋ ಮುಂದ ಸ್ವಲ್ಪ ಪ್ಲಾನ್ ಮಾಡ್ಕೊಂಡ ಬರ್ರಿ ಎಲ್ಲಾರು.
ಯಾರಿಗೆ ಕಾಲ್ ಮಾಡಿ?
ನೋಡ್ರಿ ಇವಾಗ ನಾವು ಮುಳ್ಳಯ್ಯನಗಿರಿ ಮುಗಿಸ್ಕೊಂಡು ಬಾಬಾ ಬುಡನ್ಗಿರಿಗೆ ಹೋಗ್ಬೇಕಾದ್ರೆ ಇದು ನಿಮ್ಗೆ ಹೊನ್ನಮ್ಮನಹಳ್ಳಿ ಫಾಲ್ಸ್ ಕಾಣಿಸುತ್ತೆ. ಇದನ್ನು ನಿಮ್ಗೆ ನಿಯರ್ ರೋ ಬೈ ನಿಯರ್ ರೋಡ ಇದೆ ಇದು, ನೀವು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು ಇದನ್ನ. ಮುಳ್ಳಯ್ಯನಗಿರಿ ಸತ್ಯಳಂಗಿರಿ ಮುಗಿಸ್ಕೊಂಡು ಹೊನ್ನಮ್ಮನಹಳ್ಳಿ ಅಲ್ಲ ಅದು, ಹೊನ್ನಮ್ಮನಹಳ್ಳಿ ಫಾಲ್ಸ್ ಮುಗಿಸ್ಕೊಂಡು ಬಂದು ಚಿಕ್ಕಮಂಗ್ಳೂರೊಳಗೆ ಸ್ಟೇ ಆಗೀವ್ರಿ.
ಜೋಗುಳಿ ಫಾಲ್ಸ್.
ಅದಾದಮೇಲೆ ಈಗ ನೈಟ್ ಊಟಕ್ಕೆ ಬಂದೀವಿ. ಇಲ್ಲಿ ಅರಮನೆ ಫುಡ್ ಮಾತ್ರ ಚಲೋ ಐತಿ. ನೀವು ಚಿಕ್ಕಮಂಗ್ಳೂರಿಗೆ ಬಂದ್ರೆ ಅರಮನೆಗೆ ಮಿಸ್ ಮಾಡಬೇಡ್ರಿ, ಬಂದು ಪ್ಯೂರ್ ವೆಜ್ ಟೇಸ್ಟ್ ಮಾಡಿರಿ, ತುಂಬ ಚೆನ್ನಾಗಿದೆ. ನಮ್ಮ ತಂಗಿ ಪಿಸ್ತಾ ಶೇಕ್ ತೊಗೊಂಡಿದ್ದಾಳೆ. ಹೆಂಗೈತಿ?
ತುಂಬ ಚೆನ್ನಾಗಿದೆ.
ಚಲೋ ಐತಾ? ಮತ್ತು ನಾಳೆ ಬೆಳಗಿನ ಪ್ಲ್ಯಾನ್ ಹೇಳ್ತೀವಿ. ಅಲ್ಲಿವರೆಗೂ ಮಲ್ಕೊರಿ. ಗುಡ್ ನೈಟ್ ಎಲ್ಲರಿಗೂ, ನಮಸ್ತೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಶುಭರಾತ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಶುಭರಾತ್ರಿ.
ನಮ್ಮ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.